ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಧಿಕೃತ ವೆಬ್ಸೈಟ್ನಲ್ಲಿ ಹಾಲ್ ಟಿಕೆಟ್, ಅಡ್ಮಿಟ್ ಕಾರ್ಡ್ ಬಿಡುಗಡೆಯಾಗಿದೆ. ಡೌನ್ಲೋಡ್ ಮಾಡುವ ಸರಳ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿ, ಆಧಾರ ಮತ್ತು ಅಧಿಕೃತವಾಗಿ ನೀಡುವ ಏಕೈಕ ಚಾನಲ್ ಅದು Vikas Navodaya Sainik classes ಹಾನಗಲ್. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಈ ನವೋದಯ ವಿದ್ಯಾಲಯವು ಉಚಿತ ಶಿಕ್ಷಣ ನೀಡುವ ಭಾರತದ ಏಕಮಾತ್ರ ವಸತಿ ಶಾಲೆಯಾಗಿದೆ. ಅದಕ್ಕಾಗಿ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿರಿ. ನವೋದಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು. ಆತ್ಮೀಯರೇ, ಆರನೇ ತರಗತಿ ಪ್ರವೇಶಕ್ಕಾಗಿ ಪರೀಕ್ಷೆಯ ಹಾಲ್ ಟಿಕೆಟ್ ಬಿಡುಗಡೆಯಾಗಿದೆ. ಇದರ ಬಗ್ಗೆ ಈ ವಿಡಿಯೋ ಆಗಿದೆ. ಆತ್ಮೀಯರೇ, ನಮಗೆಲ್ಲ ತಿಳಿದಿದೆ, ಪರೀಕ್ಷಾ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು, ಅದು ಶನಿವಾರದಂದು ಇರುತ್ತದೆ. ಪರೀಕ್ಷಾ ಸಮಯ ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಇರುತ್ತದೆ. ನವೋದಯ ಪರೀಕ್ಷೆಗೆ ನಾವು ಹೊಸ ಆನ್ಲೈನ್ ಬ್ಯಾಚನ್ನು ತರುತ್ತಿದ್ದೇವೆ, ಅದೇ ಏಕಲವ್ಯ ಬ್ಯಾಚ್. ಹೊಸ ಬ್ಯಾಚ್ ಪ್ರಾರಂಭ. ಇದರ ಶುಲ್ಕ ಕೇವಲ ಎರಡು ಸಾವಿರ ರೂಪಾಯಿಗಳು. ನಮ್ಮ ಆನ್ಲೈನ್ ತರಗತಿಯ ವಿಶೇಷತೆಗಳು: ಏಕಲವ್ಯ ಬ್ಯಾಚ್, ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕ ತರಗತಿಗಳು. ಆತ್ಮೀಯರೇ, ಪ್ರತ್ಯೇಕ ತರಗತಿಗಳಿರುತ್ತವೆ. ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವುದು, ಆ ಅದರ ಬಗ್ಗೆ ಪರೀಕ್ಷೆಯನ್ನು ಸಹ ನಮ್ಮದೇ ಆದ ಆ್ಯಪಿನಲ್ಲಿ ಇಡುತ್ತೇವೆ. ಅದಕ್ಕೆ ಟೈಮರ್ ಸಹ ಅಳವಡಿಸಲಾಗಿರುತ್ತದೆ. ಮಾದರಿಯ ಪತ್ರಿಕೆಗಳು ಬಿಡಿಸುವುದು ಮತ್ತು ಅದರ ಪರೀಕ್ಷೆ ಅದು ನಮ್ಮದೇ ಆದ ಆ್ಯಪಿನಲ್ಲಿ. ವಾರದಲ್ಲಿ ಐದು ದಿನ ಲೈವ್ ಕ್ಲಾಸ್, ಸಂಜೆ ಆರರಿಂದ ಏಳು ಗಂಟೆ. ಅಂದರೆ ಇದು ವಿದ್ಯಾರ್ಥಿಯ ವ್ಯಾಸಂಗಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು, ಎಂಟಕ್ಕೆ Navodaya Sainik R M S online ತರಗತಿಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಿಮ್ಮ ಮಗುವಿನ hall ticket, Navodaya hall ticket ಆರನೇ ತರಗತಿ ಪ್ರವೇಶಕ್ಕಾಗಿ ನಿಮ್ಮ ಮಗುವಿನ ಹಾಲ್ ಟಿಕೆಟನ್ನು ನಿಮ್ಮ ಮೊಬೈಲಿನಲ್ಲಿ ಡೌನ್ಲೋಡ್ ಮಾಡುವ ಸರಳ ವಿಧಾನವನ್ನು ಈಗ ತಿಳಿಸಲಿದ್ದೇನೆ. ಮೊದಲು ಗೂಗಲ್ ಕ್ರೋಮಿಗೆ ಹೋಗಿ ಅಲ್ಲಿ ಕ್ಲಿಕ್ಕಿಸಿ. ನಂತರ ಇಲ್ಲಿ ಎನ್ ವಿ ಎಸ್ ಎಂದು ಟೈಪ್ ಮಾಡಿ. ನೀವು ಎನ್ ವಿ ಎಸ್ ಎಂದು ಸರ್ಚ್ನಲ್ಲಿ ಟೈಪ್ ಮಾಡಿ ಸರ್ಚ್ಗೆ ಹೋದಾಗ ನಿಮಗೆ ನವೋದಯ ವಿದ್ಯಾಲಯ ಸಮಿತಿ ಕಾಣಿಸುತ್ತದೆ. ಅದರ ಮೇಲೆ ಕ್ಲಿಕ್ಕಿಸಿ.
ನಂತರ ಆತ್ಮೀಯರೇ, ಇಲ್ಲಿ "Click here to download the admit card for class sixth N V S T two thousand twenty five summer bond". ಅಂದರೆ ನಮ್ಮ ಕರ್ನಾಟಕವು ಈ ಒಂದು ಸಮ್ಮರ್ ಬಾಂಡಿನಲ್ಲಿ ಬರುತ್ತದೆ. ಈಗ ನೀವು ಅಧಿಕೃತವಾಗಿ ನಿಮ್ಮ ಮಗುವಿನ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇದರ ಮೇಲೆ ಕ್ಲಿಕ್ಕಿಸಿ. ನಂತರ ಕ್ಲಿಕ್ಕಿಸಿದಾಗ ಸ್ಟೂಡೆಂಟ್ ಲಾಗಿನ್, ಮೊದಲು ವಿದ್ಯಾರ್ಥಿಯ ರಿಜಿಸ್ಟರ್ ನಂಬರನ್ನು ಇಲ್ಲಿ ನಮೂದಿಸಿ. ನಂತರ ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ಅಂದರೆ ಜನ್ಮ ದಿನಾಂಕವನ್ನು ನಮೂದಿಸಿ. ಇಲ್ಲಿ ಕೊಟ್ಟಂಥ ಸರಳ ಸಮಸ್ಯೆಯನ್ನು ಬಿಡಿಸಿ ಅದರ ಉತ್ತರವನ್ನು ಬರೆಯಿರಿ. ನಂತರ ಡೌನ್ಲೋಡ್ ಎಂದು ಸೈನ್ ಇನ್ ಆಗಿ ಡೌನ್ಲೋಡ್ ಆಗುತ್ತದೆ ಹಾಲ್ ಟಿಕೆಟ್. ಅದನ್ನು ಕಲರ್ ಪ್ರಿಂಟನ್ನು ತೆಗೆಸಿ. ಆತ್ಮೀಯರೇ, ಕಲರ್ ಪ್ರಿಂಟ್ ತೆಗೆಸಬೇಕಾಗುತ್ತದೆ. ಈ ಥರ ಸರಳ ವಿಧಾನವಾಗಿದೆ. ಅಳಿಕೆ ಶಾಲೆಗಾಗಿ ವಿಶೇಷ ಕಾರ್ಯಾಗಾರ. ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಐದನೇ ತರಗತಿ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ತಿಂಗಳದ ಆನ್ಲೈನ್ ಹದಿನೈದು ದಿನದ ವಿಶೇಷ ವಸತಿ ಸಹಿತ ಕಾರ್ಯಾಗಾರ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ವಸತಿ ಸಹಿತ ತರಬೇತಿ, ಅದು ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ. ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕ ಬಾಲಕಿಯರಿಗೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಮೂರು, ನಾಲ್ಕು, ಐದು, ಆರು, ವಿಶೇಷವಾಗಿ ಏಳು, ಎಂಟಕ್ಕೆ ನವೋದಯ ಸೈನಿಕ್ ಆರ್ ಎಮ್ ಎಸ್ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.